Nelamangala taluk Kannada ಸಾಹಿತ್ಯ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ಮತ್ತು ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರಾಗಿರ್ತಕ್ಕಂಥ ರಮಣಾನಂದ ಶ್ರೀಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಮತ್ತೊಬ್ಬರು ವಿಶೇಷವಾದ ಸ್ವಾಮೀಜಿಗಳಾಗಿರ್ತಕ್ಕಂಥ ಮಧುಮಯಾನಂದ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಕಳೆದ ಬಾರಿಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದಂಥವರು ನಮ್ಮ ತಾಲೂಕಿನ ಹಿರಿಯರು, ಸಾಹಿತಿಗಳು, ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಚೌಡಣ್ಣವರೇ, ಸಾಹಿತ್ಯದ ಬಗ್ಗೆ ನಾನೇನೋ ಅಷ್ಟೋ ಇಷ್ಟೋ ಒಂದು ಸಾಸಿವೆ ಕಾಳಷ್ಟು ತಿಳ್ಕೊಂಡಿರ್ತಕ್ಕಂಥದ್ದನ್ನ, ಮತ್ತೆ ನಮ್ಮ ಸರ್ಕಾರ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ, ತಾಯಿ ಭುವನೇಶ್ವರಿಯ ಬಗ್ಗೆ ಹೊಂದಿರತಕ್ಕಂಥ ಅಭಿಮಾನ ಮತ್ತೆ ಕಾಳಜಿಯನ್ನ ಮಾತನಾಡಬೇಕು ಅಂತಿದ್ದೆ. ನನ್ನ ತಲೆಯಲ್ಲಿ ಏನಿತ್ತು ಅದನ್ನೆಲ್ಲ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಕೃಷ್ಣಪ್ಪನವ್ರು ಮಾತನಾಡ್ಬಿಟ್ರು. ಈ ಸರ್ಕಾರ ಮಾಡಿರ್ತಕ್ಕಂಥದ್ದನ್ನ ಅವರೊಬ್ಬ ಕನ್ನಡದ ಅಭಿಮಾನಿಯಾಗಿ, ಪ್ರೊಫೆಸರ್ ಆಗಿ ಈ ವೇದಿಕೆಯಲ್ಲಿ ವಾಸ್ತವತೆಯನ್ನ ಪ್ರಸ್ತುತಪಡಿಸಿದ್ದಾರೆ. ಅವ್ರಿಗೆ ಒಬ್ಬ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಇವತ್ತು ಮತ್ತೊಂದು ಅವರ ವ್ಯಾಪ್ತಿಗೊಳಪಡ್ತಕ್ಕಂಥ ತಾಲೂಕು ಸಮ್ಮೇಳನದಲ್ಲಿ ನಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕನ್ನಡ ಪರ ಕೆಲಸಗಳು, ಕನ್ನಡ ಪರ ಕಾಳಜಿ ಮತ್ತೆ ಕನ್ನಡದ ಬಗ್ಗೆ ಇರ್ತಕ್ಕಂಥ ಅಭಿಮಾನವನ್ನ ಇವೆಲ್ಲ ಕೇವಲ ಹೇಳಿಕೆಗಳಲ್ಲ, ಆದೇಶಗಳಾಗಿರ್ತಕ್ಕಂಥದ್ದನ್ನ ಈ ಸಮ್ಮೇಳನದ ಪ್ರಾಸ್ತಾವಿಕ ನುಡಿಗಳಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಭುವನೇಶ್ವರಿ ಪ್ರತಿಮೆ ಕಳೆದ ಒಂದು ತಿಂಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದಂಥ ಸಂದರ್ಭ, ಕನ್ನಡದ ವಿಚಾರದಲ್ಲಿ ಯಾವ ನೆಲ ಜಲ ಭಾಷೆಗೆ ಒಂದಾದ ಧಕ್ಕೆ ಆದಂಥ ಸಂದರ್ಭದಲ್ಲಿ ಧ್ವನಿ ಎತ್ತಕ್ಕಂಥ ಸಂದರ್ಭ, ಕನ್ನಡದ ಹೋರಾಟಗಾರರ ಬಗ್ಗೆ ಅವರು ಹೊಂದಿರತಕ್ಕಂಥ ಅಭಿಮಾನ, ಇವತ್ತು ಕರ್ನಾಟಕ ಅಂತ ಹೆಸರಾಗಿ ಸುಮಾರು 75 ವರ್ಷಗಳು ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನೇತೃತ್ವದಲ್ಲಿ ವರ್ಷವಿಡೀ ಕನ್ನಡದ ಜ್ಯೋತಿ ಇಡೀ ಕರ್ನಾಟಕದಾದ್ಯಂತ ಅದು ಸಂಚರಿಸಿ ಎಲ್ಲರೂ ಕನ್ನಡಾಂಬೆಗೆ, ಕನ್ನಡ ಜ್ಯೋತಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾದಂಥ ಸಂದರ್ಭ ಎಲ್ಲವೂ ಸಹ ಮಾನ್ಯ ಘನತಾಯುತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ನೇತೃತ್ವದ ಸರ್ಕಾರ ಇವತ್ತು ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ಕ್ಷೇತ್ರದ ಸೇವಕನಾಗಿ ಈ ಸಮ್ಮೇಳನದ ಒಂದು ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಸೌಭಾಗ್ಯವನ್ನ ನೀಡಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ Nelamangala ತಾಲೂಕಿನಲ್ಲಿ ಕನ್ನಡ ಭಾಷೆಗೆ ಏನು ಗೌರವವನ್ನು ಕೊಡಬೇಕು, ಕನ್ನಡ ನಾಡು ನುಡಿ ಜಲ ಭಾಷೆ ಮತ್ತು ಸಂಸ್ಕೃತಿ, ಕನ್ನಡದ ಪರಂಪರೆ, ಕನ್ನಡದ ಒಂದು ಏನು ಸಂಪ್ರದಾಯಗಳಿದ್ದಾವೆ, ಕನ್ನಡದ ಅಸ್ಮಿತೆ ಏನಿದೆ, ಇದಕ್ಕೆ ಯಾವುದೇ ರೀತಿಯ ಒಂದೇ ಒಂದು ಕಪ್ಪು ಚುಕ್ಕೆ ಆಗದಂಗೆ, ಒಂದು ತೊಂದರೆ ಆಗದಂಗೆ ನೋಡ್ಕೊಳ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಮತ್ತು ಕರ್ತವ್ಯ ನಂದು ಅಂತ ಭಾವಿಸಿ ಕನ್ನಡದ ಎಲ್ಲ ಹೋರಾಟಗಾರರಿಗೆ, ವಿಶೇಷವಾಗಿ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಹೊಂದಿರತಕ್ಕಂಥವ್ರಿಗೆ ಸದಾ ನಾನು ಸಾಕಾರ ಅಂತ ಅಂದರೆ ತಪ್ಪಾಗ್ಲಾರ್ದು, ಸಾಕಾರ ಅಂದರೆ ತಪ್ಪಾಗ್ತದೆ, ಅದು ನನ್ನ ಸೇವೆ ಮತ್ತು ನನ್ನ ಕರ್ತವ್ಯ ಅಂತ ಮೊದಲಿಂದನೂ ಮಾಡ್ತಾ ಇದ್ದೀನಿ, ಮುಂದೆನೂ ಸಹ ಮಾಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಆಯೋಜಕರು ನನ್ನ ಬಳಿ ಬಂದು ಕಾರ್ಯಕ್ರಮಕ್ಕೆ ಬರಬೇಕು, ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ನೀವೇನು ಹೇಳ್ತೀರೋ ಅದೆಲ್ಲವನ್ನು ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿದ್ದೆ. ಅವರೆಲ್ಲವನ್ನೂ ಹೇಳಿಲ್ಲ, ಯಾವುದೋ ಒಂದು ಎರಡು ಹೇಳಿದ್ರು. ಅವ್ರಿಗೆ ಯಾವುದೇ ಮಿತಿ ಇಲ್ದಂಗೆ ನೀವೇನು ಜವಾಬ್ದಾರಿ ಕೊಟ್ಟರು ನಿರ್ವಹಿಸ್ತೀನಿ ಅಂತ ಹೇಳಿದ್ದೆ. ಈ ವರ್ಷನೇ ಅಷ್ಟೇ ಅಲ್ಲ, ಮುಂದಕ್ಕೆ ನಾನು ಕನ್ನಡದ ನುಡಿಯ ಬಗ್ಗೆ, ಕನ್ನಡದ ನಾಡಿನ ಬಗ್ಗೆ, ಕನ್ನಡದ ಭಾಷೆಯ ಬಗ್ಗೆ ನನ್ನ ತಾಲೂಕಿನಲ್ಲಿ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳಾಗಲಿ, ಯಾವುದೇ ರೀತಿಯ ಸಮಾರಂಭಗಳಾಗಲಿ ಸದಾ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳ್ತಾ ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಸಾಹಿತ್ಯದ ಚರಿತ್ರೆಯ ಬಗ್ಗೆ ಹಲವಾರು ವಿಚಾರಗೋಷ್ಠಿಗಳು ಇರ್ಬೋದು ಅಂತ ನಾನು ಭಾವಿಸ್ತಾ, ನನಗೂ ಅಧಿವೇಶನ ಇದೆ, ಕಾರ್ಯಕ್ರಮ ನಿಮಿತ್ತ ಈ ಕಾರ್ಯಕ್ರಮಕ್ಕೆ 11, 11:30ಗೆ ಬರ್ತೀನಿ ಅಂತ ಹೇಳಿದ್ದೆ. ಅರ್ಧ ಗಂಟೆ ತಡವಾಗಿ ಬಂದೆ. ತಮ್ಮೆಲ್ಲರಿಗೂ ಕ್ಷಮೆಯನ್ನು ಕೋರಿ ಇವತ್ತು ನಾನು 2 ದಿನದಿಂದ ತಾಲೂಕಿಗೆ ಬಂದಿರಲಿಲ್ಲ, ಅಧಿವೇಶನ ಇದ್ದಿದ್ರಿಂದ, ಮನೆ ಹತ್ರ ಸಾರ್ವಜನಿಕರು ಮುಖಂಡರುಗಳು ಜಾಸ್ತಿ ಬಂದಿದ್ದರಿಂದ ನಾನು ಇನ್ ಟೈಮ್ಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ ತಮ್ಮಲ್ಲಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ, ಮುಂದಿನ ದಿನಗಳಲ್ಲಿ Nelamangala ತಾಲೂಕಿನಲ್ಲಿ ಕನ್ನಡದ ಹೋರಾಟಗಾರರ ಜೊತೆ, ಕನ್ನಡ ಸಾಹಿತ್ಯದ ಬಗ್ಗೆ ಅಭಿಮಾನ ಕಾಳಜಿಯನ್ನು ಹೊಂದಿರ್ತವ್ರ ಜೊತೆಗೆ ನಾನು ಸದಾ ಇರ್ತೀನಿ ಅಂತ ಹೇಳ್ತಾ, ನಮ್ಮ ಚೌಡಣ್ಣವರು ಅವರ ಭಾಷಣದಲ್ಲೂ ಸಹ ಪ್ರಸ್ತಾಪ ಮಾಡಿದ್ರು. ಇದ್ರ ಜೊತೆಗೆ ನಮ್ಮ ವಿಜಿ ಕೊಟ್ರೇಶು ಎಲ್ಲ ಅವ್ರ ತಂಡ ನನಗೆ ಮನವಿಯನ್ನು ಮಾಡಿದರು. ಕನ್ನಡ ಭವನ ಅಥವಾ ಸಾಹಿತ್ಯ ಭವನ ಎಲ್ಲೂ ಹುಡುಕ್ತಾ ಇದ್ದೀವಿ, ಜಾಗ ಸಿಕ್ಕಿಲ್ಲ ಅಂತ ನನಗೆ ತಿಳಿಸಿದ್ರು. ನೀವೇನಾದರೂ ಮಾಡಿ, ನಾವೇ ಜಾಗ ಹುಡ್ಕಕ್ಕೆ ಪ್ರಯತ್ನ ಮಾಡ್ತೀವಿ, ನೀವೇನಾದರೂ ಮಾಡಬೇಕು, ಅನೌನ್ಸ್ ಮಾಡಬೇಕು ಅಂದರು. ನೀವೇನು ಜಾಗ ಹುಡ್ಕೋದು ಬೇಡ, ನಾನು ಈಗಾಗಲೇ ಜಾಗವನ್ನ ಬೇರೆ ಬೇರೆ ಸಮಾಜದ ಭವನಗಳಿಗೆ, ಅದು ಒಕ್ಕಲಿಗರ ಸಮಾಜ ಭವನ ಇರ್ಬೋದು, ತಿಗಳ ಸಮಾಜ ಭವನ ಇರ್ಬೋದು, ಪರಿಶಿಷ್ಟ ಜಾತಿ ಪಂಗಡದ ಭವನ ಮತ್ತೆ ವೀರಶೈವ ಲಿಂಗಾಯತ ಸಮಾಜದ ಭವನಕ್ಕೆ ಈಗಾಗಲೇ ನಾನು ಒಂದು ಕಡೆ ಜಾಗವನ್ನ ಗುರುತು ಮಾಡಿದ್ದೇನೆ. ಆ ಜಾಗದಲ್ಲಿ, ಆ ಸ್ಥಳದಲ್ಲಿ 5 ಕುಂಟೆ ಜಾಗವನ್ನ ಕನ್ನಡದ ಭವನಕ್ಕೆ ನಾನು ಸರ್ಕಾರದಿಂದ ಮಂಜೂರು ಮಾಡಿಸ್ತಕ್ಕಂಥ ಕೆಲಸವನ್ನ ಆದಷ್ಟು ಬೇಗ ಮಾಡ್ತೇನೆ. ಅದೆಲ್ಲವನ್ನ ನೀವು ಮುಂದಿನ ದಿನಗಳಲ್ಲಿ ಅದನ್ನ ಮುಂದುವರಿಸ್ಕೊಂಡು ಅದನ್ನ ಪೋಷಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂತಹ ಕಾರ್ಯಕ್ರಮದ ಆಯೋಜಕರಿಗೂ ಮತ್ತೆ ಇಲ್ಲಿ ಈ ತಾಲೂಕಿನಲ್ಲಿ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ಕನ್ನಡದ ಅಭಿಮಾನಿ ಬಂಧುಗಳಿಗೆ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಭಾಷಣವನ್ನು ಮುಕ್ತಾಯ ಮಾಡಿ ನಾನು ಅಧಿವೇಶನದಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.